ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗೌರವಾನ್ವಿತ ಹಿರಿಯರೆಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕು ಶನಿವಾರ ಹಿಂದೂ ಸಮಾಜೋತ್ಸವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ. ಇಲ್ಲಿ ದುರ್ಗಮ್ಮನ ದೇವಸ್ಥಾನದಿಂದ ಒಂದು ಗಂಟೆಯಿಂದ ಹೊರಟು ಶೋಭಾಯಾತ್ರೆ, ಆನಂತರ ಬಸ್ ಸ್ಟ್ಯಾಂಡಿಂದ ಮತ್ತು ಹೈಬಿ ವೃತ್ತದಿಂದ ಪ್ರೆಸಿಡೆನ್ಸಿ ಸ್ಕೂಲ್ ಪಕ್ಕ ಒಂದು ಹಿಂದೂ ಸಮಾಜೋತ್ಸವ ಒಂದು ಆ, ಒಂದು ಏರ್ಪಡಿಸಲಾಗಿದೆ. ತಾವುಗಳೆಲ್ಲರೂ ಈ ಸಮಾಜೋತ್ಸವಕ್ಕೆ ಆಗಮಿಸಿ. ಉದ್ದೇಶ ಏನು ಅಂತಂದರೆ, ನಮ್ಮ ಹಿಂದೂ ಸಮಾಜೋತ್ಸವ ಕ್ರಮೇಣ ಒಂದು ಆ, ಒಂದು ಸ್ಥಿತಿಗೆ ತಲುಪ್ತಾ ಇದೆ. ಜೊತೆಗೆ ನಮ್ಮ ಮನೆಗಳಲ್ಲಿ ಒಂದು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಮತ್ತು ಒಳ್ಳೆಯ ನಡತೆ ಹೇಳ್ಕೊಡ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮ. ಸರ್ವೇ ಜನ ಸುಖಿನೋ ಭವಂತು ಅನ್ನುವುದು ಹಿಂದೂ ಧರ್ಮದ ಒಂದು ಹೃದಯ ಇದ್ದಾಗೆ. ಅದಕ್ಕೋಸ್ಕರ ನಾವೆಲ್ಲರೂ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸಿ ಒಂದು ಒಗ್ಗಟ್ಟಿನಿಂದ ನಮ್ಮ ಹಿಂದೂ ಸಮಾಜೋತ್ಸವವನ್ನು ಒಂದು ಆಚರಿಸೋಣ ಅಂಥೇಳಿ ಈ ಮೂಲಕ ತಮಗೆಲ್ಲರಿಗೂ ಆ, ಅಭಿ ತಮಗೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತೀನಿ.